ನೀವು ಫಸ್ಟ್ ಇಯರ್ BAನೋ, ಸೆಕೆಂಡ್ ಇಯರೋ, ಥರ್ಡ್ ಇಯರ್? ಎಲ್ಲ ವರ್ಷದವರು ಇದ್ದೀರಿ. First and second. ಇದರೊಳಗೆ ಫಸ್ಟ್ ಯಾರು? ಫಸ್ಟ್ ಯಾರು? ಕೈ ಎತ್ತರಿ. ಫಸ್ಟು 1 2 3 4 ಸಾಕು. ಸೆಕೆಂಡ್ ಯಾರು? ಥರ್ಡ್ ಯಾರು? ಈಗ ಥರ್ಡ್ನವ್ರ ಜೊತೆನೇ ಮಾತಾಡಬೇಕೀಗ. ನೋಡಿ, ಫಸ್ಟ್ ಇಯರ್ BA ಅವರು ಎಲ್ಲ ಹೋಗ್ತಾ ಇದ್ರು ಬಸ್ಸಲ್ಲಿ, ನೋಡ್ತಾ ಇದ್ದೆ. ನೀವೆಲ್ಲರೂ PUC pass ಆದಮೇಲೆ BAಗೆ ಬಂದಿರ್ತೀರಿ. PUC ಅನ್ನತಕ್ಕಂಥದ್ದು ಮನುಷ್ಯನ ಅತಿ ಅದ್ಭುತವಾದಂಥ ಜೀವನದ ಬದಲಾವಣೆಯ ಘಟ್ಟ. ಅದು ಅಂದರೆ ಹಾರ್ಮೋನಿಯಸ್ ಡೆವಲಪ್ಮೆಂಟ್ ಆಗಿರ್ತದೆ ಭೌತಿಕವಾಗಿ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಇದು ಬದಲಾಗಿರ್ತದೆ ಮನುಷ್ಯ. PUC ಬದಲಾದ ಮೇಲೆ BAಗೆ ಬಂದಿರ್ತೀರಿ. ಇಲ್ಲಿ ಇರ್ತಕ್ಕಂಥ ಹುಡುಗರು ರೈತರ ಮಕ್ಕಳು ಎಷ್ಟು ಜನ ಇದ್ದೀರಿ? ರೈತರು, ಗೌರ್ಮೆಂಟ್ ವರ್ಕರ್ಸ್ ಅಲ್ಲ, ಬರೀ ರೈತರ ಮಕ್ಕಳು. ಕೈ ಬಿಡಿ. ಇಲ್ಲಿ ಎಷ್ಟು ಜನ ಟೀಚರ್ಸ್ ಮಕ್ಕಳಿದ್ದೀರಿ? ನೋಡಿ, ಇದೇ ಗೌರ್ಮೆಂಟಿನ ಹಣೆ ಬರ. ಎಷ್ಟು ಜನ ಟೀಚರ್ಸ್ ಮಕ್ಕಳಿದ್ದೀರಿ, ಪ್ರಿನ್ಸಿಪಾಲ್ ಮಕ್ಕಳಿದ್ದೀರಿ? ಅಂದರೆ ಈ ದೇಶದ ಹಣೆ ಬಾರ ವಿದ್ಯಾವಂತರು ಸರ್ಕಾರಿ ಕಾಲೇಜುಗಳನ್ನು ಹೇಗೆ ಇಟ್ಟಿದ್ದಾರೆ ಅನ್ನೋದಕ್ಕೆ ಇದೊಂದು ಅನುಭವ. ಒಬ್ಬ ಟೀಚರ್ ಮಗ ಇಲ್ಲಿ ಇಲ್ಲ ಅಂತಂದ ಮೇಲೆ, ಹಾಗಾದರೆ ಟೀಚರ್ಗಳು ಓದಿರೋರೆಲ್ಲರೂ ಗೌರ್ಮೆಂಟಲ್ಲಿ ಓದಿದವರು ಗೌರ್ಮೆಂಟ್ ಶಾಲೆಗೆ ಯಾಕೆ ಕಳಿಸ್ತಾ ಇಲ್ಲ ಮಕ್ಕಳನ್ನ? ಕಾರಣ ಏನು? ಇವತ್ತು ಈ ದೇಶದ ಅಭಿವೃದ್ಧಿಗೆ ಶಿಕ್ಷಣವನ್ನು ಪಡೆದಂಥ ನಂತರ ಈಗ ನೀವೆಲ್ಲ ಓದ್ತಿರ್ತಕ್ಕಂಥದ್ದು ರೈತರ ಮಕ್ಕಳು, ಇಲ್ಲಿ ರೈತರ ಮಕ್ಕಳೇ ಇಲ್ಲಿ ಓದ್ತಿರ್ತಕ್ಕಂಥವ್ರು, ಎಲ್ಲ ರೈತರ ಮಕ್ಕಳಿದ್ದೀರಿ. ಬಹಳ ಅಂದರೆ ನಿಮ್ಮ ತಂದೆ ತಾಯಿಗಳು ಏನು ಓದಿರ್ಬೋದು? ಏನು ಓದಿದ್ದಾರೆ ಹೇಳಿ? 5ನೇ ಕ್ಲಾಸು.
ಬಹಳ ಜನ ನಮ್ಮ ತಂದೆ ತಾಯಿಗಳು ವಿದ್ಯಾವಂತರೂ ಅಲ್ಲ ಅಲ್ವಾ? ನೀವು ವಿದ್ಯಾವಂತರಲ್ಲದವ್ರನ್ನ, ನೀವು ವಿದ್ಯಾವಂತರಾದ ಮೇಲೆ ಅವ್ರನ್ನ ನೀವು ಅನ್ಎಜುಕೇಟೆಡ್ ಅಂತೀರೋ ಎಜುಕೇಟೆಡ್ ಅಂತೀರೋ? ಓಹೋ, ನಿಮ್ಮನ್ನು ಎಜುಕೇಟೆಡ್ ಮಾಡಿರ್ತಕ್ಕಂಥವ್ರು ಅನ್ಎಜುಕೇಟೆಡ್. ನಿಮ್ಮನ್ನು ಶಾಲೆಗೆ ಕಳಿಸಿದಂಥ ತಾಯಿ ವಿದ್ಯೆ ಕಲ್ತಿಲ್ಲ, ಆದರೆ ಅವಳು ಅನ್ಎಜುಕೇಟೆಡ್. ಹಾಗಾದ್ರೆ what is the education? ಏನು ಎಜುಕೇಟ್ ಅಂದ್ರೆ? ಶಿಕ್ಷಣ ಅಂದ್ರೆ ಏನು ಬೇಕಲ್ಲ ನಮಗೆ. ಬಹಳ ನಾವೇನಂದ್ಬಿಡ್ತೀವಿ, ನಮ್ಮ ತಂದೆ ತಾಯಿ ಓದಿಲ್ಲ, ಅನ್ಎಜುಕೇಟೆಡ್, ನಾನು ಓದಿದ್ದೇನೆ, ಎಜುಕೇಟೆಡ್ ಹೇಳ್ತೀವಲ್ಲ. ಸಹಜವಾಗಿ ಎಲ್ಲರೂ ಹೇಳ್ತೀವಿ ನಾವು, ನಮ್ಮ ತಾಯಿ ಸಹಜವಾಗಿ ಹೇಳ್ತೀವಿ. ಹಾಗಾದರೆ ಎಜುಕೇಟೆಡ್ ಅಂಡ್ ಅನ್ಎಜುಕೇಟೆಡ್ ಅಂದ್ರೆ ಏನು? ಶಿಕ್ಷಣ ಅನ್ನೋದೇ ಮನುಷ್ಯನಿಗೆ ಮೂಲಭೂತವಾದಂಥ ಬದುಕಿನ ಲಕ್ಷಣವೋ, ಶಿಕ್ಷಣದಿಂದನೇ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ಸಾಧ್ಯವಿದೆಯೋ, ಶಿಕ್ಷಣ ನಮ್ಮ ಬದುಕಿನ ಒಂದು ಸಬ್ಜೆಕ್ಟೋ ಅಥವಾ ಸಂಪೂರ್ಣವಾದ ಜೀವನ? ಜೋರ ಚಪ್ಪಾಳೆ ತಟ್ಟಿಬಿಡಿ. ಶಿಕ್ಷಣ ಒಂದು. ಹಾಗಾದ್ರೆ ನಾವು ಎಜುಕೇಟೆಡ್ ಇನ್ ಅನ್ಎಜುಕೇಟೆಡ್ ಅಂತಕ್ಕಂಥ ಶಬ್ದ ಇದೆಯಲ್ಲ ಈ ದೇಶದೊಳಗಡೆ, ಎಲ್ಲರೂ ಅನ್ಎಜುಕೇಟೆಡ್ ಅಪ್ಪ, ನಾವು ವಿದ್ಯಾವಂತರು. ಈಗೆಲ್ಲರೂ ಅನ್ಎಜುಕೇಟೆಡ್, ನೀವೆಲ್ಲರೂ ನನ್ನನ್ನು ಹಿಡ್ಕೊಂಡು ಗೊತ್ತೇನ್ರಿ? ನಾವೇನು ಅನ್ಎಜುಕೇಟೆಡ್ ಅಂದರೆ ಅಕ್ಷರದಿಂದ ಸಿಗ್ನೇಚರ್ ಮಾಡಿದವನು ಎಜುಕೇಟೆಡು, ಹೆಬ್ಬೆಟ್ಟು ಒತ್ತಿದವನು, ಮತ್ತೆ ಆಧಾರ್ ಕಾರ್ಡ್ ಏನು ಓದ್ತಿದ್ದೀರಿ ಎಲ್ಲರೂ? ಏನು ಓದ್ತಿದ್ದೀರಪ್ಪ ಎಲ್ಲರೂ? ಏನು ಓದ್ತಿದ್ದೀರಿ? ಹೆಬ್ಬೆಟ್ಟು ಓದ್ತಿದ್ದೀರಿ. ಎಲ್ಲರೂ ಅನ್ಎಜುಕೇಟೆಡ್ ಈ ದೇಶದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಅಲ್ವಾ? ಅಂದರೆ ನಾನು ಏನು ಹೇಳ್ತಿರ್ತಕ್ಕಂಥ ಪೂರ್ತಿ ತಾತ್ಪರ್ಯ ಅಂತೇನಂದ್ರೆ, ಮನುಷ್ಯನಿಗೆ ಬದುಕಲಿಕ್ಕೆ ಶಿಕ್ಷಣವೇ ಬೇಕು, ಕೌಶಲ್ಯ ಬೇಕು. ಶಿಕ್ಷಣ ಅನ್ನತಕ್ಕಂಥದ್ದು ನಾಗರಿಕತೆಯ ದೊಡ್ಡ ಅಭಿವೃದ್ಧಿಯು, ಕೌಶಲ್ಯ ಅನ್ನತಕ್ಕಂಥದ್ದು ನಾಗರಿಕತೆಗೆ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥದ್ದು.
ಹಾಗಾದರೆ ನಾವೆಲ್ಲರೂ ಈ ದೇಶದೊಳಗಡೆ ಎಲ್ಲರೂ ಇಷ್ಟು ಶಿಕ್ಷಣವಂತರಾದ ಮೇಲೆ ಈ ದೇಶದೊಳಗಡೆ ಇರತಕ್ಕಂತಹ ಅನಕ್ಷರತೆ, ಅಜ್ಞಾನ, ಜಾತಿ ವ್ಯವಸ್ಥೆ, ಈ ಮೂಢನಂಬಿಕೆ, ಅಂಧಶ್ರದ್ಧೆ, ಅಂಧಾನುಕರಣೆ, ಅಹಂಕಾರ, ಭೇದ ಭಾವ ಇವೆಲ್ಲವೂ ಶಿಕ್ಷಣದಿಂದ ಪೂರೈಸಲಿಕ್ಕೆ ಆಗಲಾರದಂಥ ವಸ್ತುಗಳು ಅಥವಾ ಶಿಕ್ಷಣವನ್ನು ಮೀರಿ ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನತಕ್ಕಂಥ ಹೊಸ ಹೆಜ್ಜೆ ನೀಡಲಿಕ್ಕೆ ಸಾಧ್ಯ ಇದೆಯೋ? ಇದು ಇವತ್ತಿನ ಪ್ರಶ್ನೆ ನಮಗೆಲ್ಲರಿಗೂ ಒಂದು ಸವಾಲು.